ಹೆಲ್ಲೋ my dears, ನಾನಿವತ್ತು ಒಂದು ಇನ್ಸ್ಪೈರ್ ಆಗುವಂಥ ಒಂದು ಸ್ಟೋರಿನ ನಿಮ್ಮ ಹತ್ರ ಶೇರ್ ಮಾಡಿ ಮಾಡೋಕ್ಕೆ ಬಯಸ್ತೀನಿ. ಏನಂದರೆ, ರಾಜಸ್ಥಾನದಲ್ಲಿ ಹುಟ್ಟಿ, ಅಂದರೆ ರಾಜಸ್ಥಾನದಲ್ಲಿ ಹುಟ್ಟಿ ಒಬ್ಬ ವ್ಯಕ್ತಿ ಎಸ್ ಎಲ್ ಸಿ ಕೂಡ ಫೈಲ್ ಆಗಿದ್ದಾರೆ ಅವರು. ಎಸ್ ಎಲ್ ಸಿ ಕೂಡ ಫೈಲ್ ಆಗಿರೋ ಅವರು ಪಾಪ ಎಜುಕೇಷನಲ್ಲಿ ಅವರೇನಂತ ಅಚೀವ್ಮೆಂಟ್ ಮಾಡಿಲ್ಲ, ಆದರೆ ಫೈಲ್ಯೂರ್ ಆದ್ವಿ ಅಂತ ಅವ್ರು ಅಲ್ಲಿಗೆ ಬಿಡಲಿಲ್ಲ. ನಾನೇನಾದರೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಅವರು ಆಗಿಂದನೇ ಕೆಲಸವನ್ನು ಕಲಿತು, ಚಿಕ್ಕ ಪುಟ್ಟ ಕೆಲಸಗಳನ್ನು ಕಲಿತು, ಚಿಕ್ಕ ಪುಟ್ಟ ಸ್ಕಿಲ್ಸನ್ನು ಕಲಿತು, ಮತ್ತು ಸ್ವಲ್ಪ ತಲೆ ಕೆಡಿಸ್ಕೊಂಡು ಅಲ್ಲಿ ಇಲ್ಲಿ ಕೆಲಸ ಎಲ್ಲ ಇದು ಮಾಡಿ ಸ್ವಲ್ಪ ದಿನ ಟ್ರೈನಪ್ ತಗೊಂಡು, ಅಂದರೆ ಅಲ್ಲಿ ಮತ್ತೆ ಸೆಟ್ ಆಗಲ್ಲ, ಸ್ವತಃ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು, ಈ ಥರ ಇದ್ದರೆ ಆಗಲ್ಲ ಅಂತ ಡಿಸೈಡಾಗಿ ರಾಜಸ್ಥಾನದಿಂದ ಬೆಂಗ್ಳೂರಿಗೆ ಬಂದು ಬೆಂಗಳೂರಲ್ಲಿ ಒಂದು ಸುಮಾರು ಒಂದು ಎಂಟು ಏಳರಿಂದ ಆರು ವರ್ಷಗಳ ಕಾಲ ಅಲ್ಲಿ ಇಲ್ಲಿ ಕೆಲಸ ಮಾಡಿ, ಆಮೇಲೆ ಇದ್ಯಾಕೋ ಸರಿ ಬರ್ತಿಲ್ಲ ಅಂತ ಹೇಳಿಬಿಟ್ಟು ಒಂದು ಕಂಪನಿನ ಕಟ್ಟಿ ಬೆಳೆಸ್ಬೇಕು, ಆ ಮಟ್ಟಕ್ಕೆ ನಾನು ಇದಾಗಬೇಕು ಅಂತ ಕನಸು ಕಾಣ್ತಾರೆ. ಅವರು ಏನಾದರೂ ಬಿಸ್ನೆಸ್ ಮಾಡ್ಬೇಕು ನಾನು, ಅಂದರೆ ಓನಾಗಿ ಏನಾದರೂ ಬಿಸ್ನೆಸ್ ಮಾಡಿ ಅದ್ರಲ್ಲಿ ನಾನು ಶೈನ್ ಆಗಬೇಕು, ನನಗೆ ಯಾಕೋ ಎಜುಕೇಷನ್ಗೂ ನನಗೂ ಅಷ್ಟು ಆಗಿ ಬರ್ತಿಲ್ಲ ಅಂತೇಳ್ಬಿಟ್ಟು ನಾನು ಏನಾದರೂ ಓನಾಗಿ ಬಿಸ್ನೆಸ್ ಮಾಡಬೇಕಂತ ಅಂದ್ಕೊಳ್ತಾರೆ. ಹಾಗೆಯೇ ಅವರು ಒಂದಷ್ಟು ದಿನ ಆದಮೇಲೆ ಸ್ವಲ್ಪ ಕೆಲಸ ಮಾಡಿದ ದುಡ್ಡೆಲ್ಲ ಒಂದು ಕಡೆ ಸೇರಿಸಿ ಒಂದಿಷ್ಟು ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ವ್ಯಾಪಾರ ಅಂತ ಶುರು ಮಾಡಿ, ಆ ವ್ಯಾಪಾರದಲ್ಲಿ ಲಾಭ ಗಳಿಸಿ, ಸ್ವಲ್ಪ ಟೆಕ್ನಿಕ್ಸನ್ನು ಯೂಸ್ ಮಾಡಿ ಲಾಭ ಗಳಿಸಿ, ಜೊತೆಗೆ ಇನ್ನೊಂದಷ್ಟು ಏನಪ್ಪ ಅಂದರೆ ಅವರು ಕ ಏನು ಕೆಲಸ ಮಾಡಬೇಕಂದಿದ್ದಾರೆ ಅದ್ರ ಬಗ್ಗೆ ಕಂಪ್ಲೀಟ್ ನಾಲೆಡ್ಜನ್ನು ತಗೊಳ್ತಾರೆ. ಒಂದು ಸ್ವಲ್ಪ ದಿನ ಟೈಮ್ ತಗೊಂಡು ಅದ್ರ ಬಗ್ಗೆ ಕಂಪ್ಲೀಟ್ ನಾಲೆಡ್ಜ್ ತಗೊಳ್ತಾರೆ. ಜೊತೆಗೆ ಒಂದಷ್ಟು ಅದ್ರ ಬಗ್ಗೆ ಡೀಪಾಗಿ ತಿಳ್ಕೊಳ್ತಾರೆ. ಮತ್ತು ಅವರು ಸಿಸ್ಟಮಲ್ಲಿ ಓನಾಗಿ ಒಬ್ಬರು ಹೆಲ್ಪ್ ಇಲ್ಲದೆ ಕೆಲಸ ಮಾಡೋದನ್ನು ಕಲ್ತ್ಕೊಳ್ತಾರೆ. ಅವ್ರಿಗೆ ಒಳಗಡೆ ಇರುತ್ತೆ, ನಾನು ಏನಾದರೂ ಮಾಡಲೇಬೇಕು, ನನ್ನ ಕೈಲಿ ಆಗುತ್ತೆ, ನಾನು ಇಲ್ಲಿ ಸೋತಿರ್ಬೋದು, ನಾನು ಅಲ್ಲಿ ಎಲ್ಲಾದರೂ ಒಂದು ಕಡೆ ಗೆಲ್ಲಲೇಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಅವರು ರಾಜಸ್ಥಾನದಲ್ಲಿ ಹುಟ್ಟಿರೋದು, ಬೆಂಗಳೂರಲ್ಲಿ ಬಂದಿರೋದು, ಒಂದು ಓನ್ ಬಿಸ್ನೆಸ್ ಮಾಡಿ ಕೊನೆಗೆ ಒಂದಿನ ಬದುಕು ಕಟ್ಕೊಳ್ತಾರೆ. ಯಾವ ಮಟ್ಟಿಗೆ ಬದುಕು ಕಟ್ಕೊಳ್ತಾರೆ ಅಂದರೆ ನಿಜಕ್ಕೂ ಊಹೆ ಮಾಡೋಕ್ಕಾಗಲ್ಲ, ಆ ಥರ ಬದುಕು ಕಟ್ಕೊಳ್ತಾರೆ. ಸ್ವಂತ ಒಂದು ದೊಡ್ಡ ಚಿಕ್ಕ ವ್ಯಾಪಾರದಿಂದ ಶುರು ಮಾಡಿದಂಥ ಅವರ ಒಂದು ಶೋರೂಮ್, ಚಿಕ್ಕದಲ್ಲಿ ವ್ಯಾಪಾರ ಶುರು ಮಾಡಿದಂಥ ಒಂದು ಕೆಲಸ ಇವತ್ತು ಅವರು ಒಂದು ಶೋರೂಮ್ ಕಟ್ಟಿ ಒಂದು ಬ ಒಂದು ಐದು ಫ್ಲೋರ್ ಇರ್ಬೋದು, ಐದು ಫ್ಲೋರಲ್ಲಿ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಡಿಸ್ಪ್ಲೇಗಿಟ್ಟು ಕಸ್ಟಮರ್ನೆಲ್ಲ ಅಟ್ರ್ಯಾಕ್ಟ್ ಮಾಡಿ, ಜೊತೆಗೆ ಒಂದಷ್ಟು ಕಂಪನಿಗಳು ನ ಕಾಂಟ್ಯಾಕ್ಟ್ ತಗೊಂಡು ಚೆನ್ನಾಗಿ ಜನರನ್ನ ಕೈಯಲ್ಲಿ ಹಿಡ್ಕೊಂಡು ಕೆಲಸನ ಮಾಡ್ತಾ ಒಳ್ಳೆ ಅರ್ನಿಂಗ್ಸನ್ನು ಮಾಡ್ತಾ ಬೆಂಗಳೂರಲ್ಲಿ ಸ್ವಂತ ಒಂದು ಫ್ಲಾಟ್ ತಗೊಂಡಿದ್ದಾರೆ. ಒಂದು ಕೋಟಿದು ಒಂದು ಫ್ಲಾಟ್ ತಗೊಂಡಿದ್ದಾರೆ. ಮತ್ತು ಅವರು ಸ್ವಂತ ಶೋರೂಮ್ ಮಾಡಿದ್ದಾರೆ, ಸ್ವಂತ ಶೋರೂಮ್ ಮಾಡಿದ್ದಾರೆ. ಐದು ಫ್ಲೋರ್ ಇದೆ. ಮತ್ತು ಸ್ವಂತ ಮನೆ ಕೊಂಡ್ಕೊಂಡಿದ್ದಾರೆ, ಒಂದು ಒಂದು ಕೋಟಿದೊಂದು ಮನೆ ಕೊಂಡ್ಕೊಂಡಿದ್ದಾರೆ. ಮತ್ತು ಹೆಂಡತಿ ಮಕ್ಕಳು ಎಲ್ಲ ಒಟ್ಟಿಗಿದ್ದಾರೆ, ಒಟ್ಟ ಒಟ್ಟು ಕುಟುಂಬ ಅದ್ಭುತವಾಗಿ ಜೀವನ ಮಾಡ್ತಾಯಿದ್ದಾರೆ. ಎಲ್ಲ ಥರನೂ ಫೈನಾನ್ಷಿಯಲಿ ಫಿಟ್ ಇದ್ದಾರೆ, ಎಲ್ಲ ಥರನೂ ಚೆನ್ನಾಗಿದ್ದಾರೆ ಅವರು. ಮೇ ಬಹುಶಃ ನಾನು ನನ್ನ ಕೈಯಲ್ಲಿ ಏನಾಗುತ್ತೆ, ನಾನು ಏನು ಮಾಡೋದಕ್ಕಾಗುತ್ತೆ, ನಾನು ಇಷ್ಟೇ, ನನ್ನ ಲೈಫ್ ಇಷ್ಟೇ ಅಂತ ಕೂತಿದ್ದರೆ, ನನಗೆ ಓದಿಲ್ಲ ಬರೆದಿಲ್ಲ, S S S L C fail ನಾನು ಅಂತ ಕೂತಿದ್ದಿದ್ದರೆ ಮೇ ಬಿ ಅವರು ಏನಂದ್ರೆ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಇಮ್ಯಾಜಿನ್ ಮಾಡಿ ಮೈ ಡಿಯರ್ಸ್, ಬೆಂಗಳೂರಲ್ಲಿ ಒಂದು ಫ್ಲ್ಯಾಟ್ ತಗೊಳ್ಳೋದೇನು ಸುಲಭದ ಮಾತಾ, ಅಥವಾ ಐದು ಫ್ಲೋರ್ ಒಂದು ಬಿಲ್ಡಿಂಗ್ ಕಟ್ಟಿ ಬಿಸ್ನೆಸ್ ಮಾಡೋದೇನು ಸುಲಭದ ಮಾತಾ? ಅವರು ನಿಜ ಎಷ್ಟು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ ಅಂದರೆ ಇವತ್ತು ಅಷ್ಟು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿದ್ದಾರೆ. ಪರ್ ಡೇ ಅವ್ರಿಗೆ ಎಷ್ಟು ಇನ್ಕಮ್ ಇದೆ ಅಂದರೆ ಆ ಇನ್ಕಮ್ ಕೇಳಿದರೆ ಶಾಕ್ ಆಗಬೇಕು, ಅಷ್ಟು ಇನ್ಕಮ್ ಇದೆ ಅವ್ರಿಗೆ. ಒಂದು ದಿನಕ್ಕೆ ಕಡಿಮೆ ಅಂದರೆ ಅವ್ರಿಗೆ ಒಂದು ಐವತ್ತು ಲಕ್ಷದವರೆಗೂ ವ್ಯಾಪಾರ ಆಗಬಹುದು ಬಹುಶಃ. ಕಡಿಮೆ ಅಂದರೆ ಒಂದು ದಿನಕ್ಕೆ ಐವತ್ತು ಲಕ್ಷದವರೆಗೂ ವ್ಯಾಪಾರ ಆಗ್ಬೋದು. ಅಂದರೆ ಅವ್ರದ್ದು ಎಲ್ಲ ಜಾಸ್ತಿ ಸ್ಯಾನಿಟ್ರಿ ಐಟಮ್ಸ್, ಸೊ ಹಂಗಾಗಿ ಅಮೇರಿಕನ್ ಸ್ಟ್ಯಾಂಡರ್ಡ್ ಐಟಮ್ಸ್ ಇರಬಹುದು, ಮತ್ತು ಎಲ್ಲ ಒಳ್ಳೆ ಸ್ಯಾನಿಟ್ರಿ ಐಟಮ್ಸು ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಒಂದು ಒಳ್ಳೊಳ್ಳೆ ಐಟಮ್ಸ್ ಆಗಿರೋದ್ರಿಂದ ಕಾಸ್ಟ್ಲಿ ಐಟಮ್ಸು, ಒಳ್ಳೆ ಅರ್ನಿಂಗ್ಸ್ ಇದೆ. ಸಿಕ್ಕಾಪಟ್ಟೆ ಅರ್ನಿಂಗ್ಸ್ ಮಾಡಿಕೊಂಡು ಇವತ್ತು ಅವ್ರ ಲೈಫಲ್ಲಿ ತುಂಬ ಚೆನ್ನಾಗಿದ್ದಾರೆ. ನಮಗಿಲ್ಲಿ ಏನು ಮೋಟಿವೇಶನ್ ಸಿಗುತ್ತಪ್ಪ ಅಂದರೆ, ಇದು ನಾನು ಸುಮ್ಮನೆ ಏನೋ ಇಮ್ಯಾಜಿನ್ ಮಾಡಿರೋದು ಅಥವಾ ಏನೋ ಕತೆ ಕಟ್ಟಿರೋದು ಖಂಡಿತ ಅಲ್ಲ. ಕಣ್ಣಿಂದ ತುಂಬ ಹತ್ತಿರದಿಂದ ನೋಡಿದ್ದಕ್ಕೆ ಇದನ್ನು ಶೇರ್ ಮಾಡಬೇಕು ಅಂತ ನನಗನ್ನಿಸ್ತು. ಯಾಕಂದರೆ ಎಷ್ಟೋ ಸರಿ ನಾವು ಎಜುಕೇಷನಲ್ಲಿ ಫೇಲ್ ಆದ್ವಿ, ಎಜುಕೆ ಎಜುಕೇಷನಲ್ಲಿ ಫೇಲ್ಯೂರ್ ಆಯಿತು, ನಾನು ಸಕ್ಸಸ್ ಆಗಿಲ್ಲ, ನಾನು ಕೆಲಸ ಮಾಡೋದಕ್ಕೆ ಪ್ರಯತ್ನ ಪಟ್ಟೆ, ನನಗೆ ಯಶಸ್ಸು ಕೈ ಹಿಡೀಲಿಲ್ಲ, ನನಗೆ ಸಕ್ಸಸ್ ಸಿಗಲಿಲ್ಲ ಅಂತ ನಾವು ಸೋಲು ಒಪ್ಕೊಂಡು ಸೋಲಿಗೆ ಶರಣಾಗರ ಶರಣಾಗೋರ ಶರಣಾಗುವ ಬದಲಿಗೆ ನಮ್ಮ ನಿರಂತರವಾದ ಪ್ರಯತ್ನ, ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಹೋದರೆ, ನಮ್ಮ ನಿರಂತರವಾದ ಶ್ರಮ ಇದ್ದರೆ ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದ್ರ ಬಗ್ಗೆ ನಮಗೆ ಡೀಪಾಗಿ ನಾಲೆಡ್ಜ್, ಅಂದರೆ ಅದರ ಸಂಪೂರ್ಣ ನಾಲೆಡ್ಜನ್ನು ತಗೊಂಡು ನಾವು ಕೆಲಸನ ಕನ್ಸಿಸ್ಟೆನ್ಸಿಯಾಗಿ ಮಾಡ್ತಾ ಹೊರಟ್ರೆ ಒಂದಲ್ಲ ಒಂದಿನ ಯಶಸ್ಸು ಖಂಡಿತ ನಮ್ಮನ್ನು ಕೈ ಹಿಡಿಯುತ್ತೆ ಕಣ್ರಿ. ಅಂದರೆ ನಾವು ಎಫರ್ಟ್ ಹಾಕೋದಕ್ಕೆ ರೆಡಿ ಇರಬೇಕು, ನಾವು ಕಷ್ಟಪಟ್ಟು ಶ್ರಮ ವಹಿಸಿ ಕೆಲಸ ಮಾಡೋದಕ್ಕೆ ರೆಡಿ ಇರಬೇಕು. ಅವರು ಒಂದಿನದ ಎರಡು ದಿನದ್ದು ಮೂರು ವರ್ಷದ ನಾಲ್ಕು ವರ್ಷದ ಕೆಲಸ ಅಲ್ಲ ಇದು. ಸುಮಾರು ಹದಿನೆಂಟು ವರ್ಷಕ್ಕೆ ಹೊರಗಡೆ ಬಂದಂಥ ಹುಡುಗ ಇವತ್ತು ಬಹುಶಃ ಅವ್ರಿಗೆ ಒಂದು ನಲ್ವತ್ತು ನಲವತ್ತು ವರ್ಷ ಇರಬಹುದು, ಅಂದಾಜು ಒಂದು ನಲವತ್ತು ವರ್ಷ ಇರಬಹುದು. ಇವತ್ತಿಗೆ ಅವರು ಒಂದು ಸಕ್ಸಸ್ಫುಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಒಬ್ಬ ಯಶಸ್ವಿ ವ್ಯಕ್ತಿ ಅಂತ ಅನ್ಸ್ಕೊಂಡಿದ್ದಾರೆ. ಒಬ್ಬ ಸಕ್ಸಸ್ಫುಲ್ ಫರ್ಸ್ ಪರ್ಸನ್ ಆಗಿ ಲೈಫ್ ವೆಲ್ ಸೆಟಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ ಮೈ ಡಿಯರ್ಸ್. ಹಾಗಾಗಿ ನಂಗೆ ಶೇರ್ ಮಾಡಬೇಕು ಅನಿಸ್ತು. ಇದು ನಾನು ತುಂಬ ಕಣ್ಣಿನಿಂದ ತುಂಬ ಹತ್ತಿರದಿಂದ ನೋಡಿದಂಥ ಒಂದು ಕತೆ, ಅದಕ್ಕಾಗಿ ಶೇರ್ ಮಾಡ್ತಾಯಿದ್ದೀನಿ. ನಿಮ್ಮಲ್ಲಿ ಯಾರಾದರೂ ನಾನು ಎಜುಕೇಷನಲ್ಲಿ ಫೇಲ್ಯೂರ್ ಆದೆ, ನನ್ನ ಲೈಫ್ ಇಲ್ಲಿಗೆ ಮುಗೀತು, ನನಗೆ ಯಾರೂ ಹೆಲ್ಪ್ ಮಾಡೋರಿಲ್ಲ, ನನಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ ಅಂತ ಅನಿಸಿದ್ರೆ ಸಾಕಷ್ಟು ಮೋಟಿವೇಶನ್ಸ್ ಬೇಕಂದರೆ ನೋಡಿ, ಒಮ್ಮೆ ಪು ಇತಿಹಾಸದ ಪುಟಗಳನ್ನು ಮೆಲುಕು ಹಾಕಿ ನೋಡಿ. ಏನಾದರೂ ಒಂದು ಯಶಸ್ವಿ ವ್ಯಕ್ತಿಗಳ ಹಾದಿಯನ್ನು ಹುಡ್ಕೊಂಡು ಹೋದಾಗ ನಮಗೆ ಅಂಥವರಿಂದ ಸಿಗುವಂಥ ಅವ್ರು ನಡೆದಂಥ ಹಾದಿ, ಅವ್ರು ನಡೆದಂಥ ಹಾಕಿದಂಥ ಹೆಜ್ಜೆಗಳು ನಾವು ಸ್ವಲ್ಪ ಫಾಲೋ ಮಾಡಿದ್ರೆ ಖಂಡಿತ ನಮಗೂ ಕೂಡ ಯಶಸ್ಸು ಸಿಕ್ಕೇ ಸಿಗುತ್ತೆ ಮೈ ಡಿಯರ್ಸ್. ನಿಮ್ಗೆ ಇನ್ಸ್ಪೈರ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಮೈ ಡಿಯರ್ಸ್, ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಜ ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you. Subscribe ಮಾಡದೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.